ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನೊಂದು ಮಾವಿನಕಾಯಿಯಲ್ಲಿ ಒಂದು ಸೂಪರ್ ಆಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಇವಾಗ ಮಾವಿನಕಾಯಿಯ ಸೀಸನ್ ಎಲ್ಲಿ ಬೇಕಿದ್ರೂ ಎಲ್ಲಿ ಹೋದರೂ ಸಿಗುತ್ತೆ ನಮಗೆ. ಇದರಲ್ಲೊಂದು ರುಚಿಯಾಗಿರುವಂಥ ಒಂದು ವೆರೈಟಿ ಆಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ ಎಲ್ಲ ನೋಡಿ. ಅದಕ್ಕೋಸ್ಕರ ನಾನಿಲ್ಲಿ ಮಾವಿನಕಾಯಿ ತಗೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ತಗೊಂಡಿರೋದು. ಮೊದಲು ಅದರ ಹೊರಗಿರೋ ಸಿಪ್ಪೆ ಎಲ್ಲ ತೆಗಿಬೇಕು. ನಿಮಗೆ ಬೇಕಿದ್ರೆ ಸಿಪ್ಪೆನ ಇಲ್ಲಿ ಉಪಯೋಗಿಸ್ಬೋದು, ತೊಂದರೆ ಏನಿಲ್ಲ. ಇದು ನಾನು ಮಾರ್ಕೆಟಿಂದ ತಗೊಂಡು ಬಂದಿರುವಂಥ ಮಾವಿನಕಾಯಿ, ಆದ ಕಾರಣ ನಾನು ಸಿಪ್ಪೆ ತೆಗೆದು ಹಾಕ್ತಾ ಇದ್ದೀನಿ. ನೀವು ಅಂದರೆ ಮರದಿಂದಲೇ ಕೊಯ್ದು ಮಾಡ್ತಿದ್ರೆ, ನೇರವಾಗಿ ಕೊಯ್ದು ಮಾಡ್ತಿದ್ರೆ ಇದು ಸಿಪ್ಪೆ ಎಲ್ಲ ಹಾಕಿ ಇದನ್ನು ಉಪಯೋಗಿಸ್ಬೋದು. ನೋಡಿ, ಇಲ್ಲಿ ನಾನು ಒಂದು ಮಾವಿನಕಾಯಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೇರವಾಗಿ ಕುಕ್ಕರ್ ಒಳಗಡೆ ಹಾಕ್ತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ಮಾವಿನಕಾಯಿ, ನಾನಿಲ್ಲಿ ಎರಡು ಮಾವಿನಕಾಯಿ ಉಪಯೋಗಿಸ್ತಾ ಇರೋದು. ಅದಕ್ಕೆ ಬೇಕಾದಷ್ಟು ನೀರು, ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಬಿಟ್ಟು ಇದನ್ನು 3 ವಿಸಿಲ್ ತನಕ ಬೇಯಿಸ್ಕೊಳ್ಳಿ. ನಿಮಗೆ ಜಾಸ್ತಿ ಮಾವಿನಕಾಯಿ ಬೇಕಿದ್ರೆ ಉಪಯೋಗಿಸ್ಬೋದು, ತೊಂದರೆ ಏನಿಲ್ಲ, ಎಷ್ಟು ಬೇಕಿದ್ರೂ ಉಪಯೋಗಿಸ್ಬೋದು. ನೋಡಿ, ಇಲ್ಲಿ 3 ವಿಸಿಲ್ ಆಗಿದೆ. ಇವಾಗ ಆವಿಯೆಲ್ಲ ಹೋಗಿ ಮಾವಿನಕಾಯಿ ಬೆಂದು ರೆಡಿಯಾಗಿದೆ. ಇದನ್ನು ತೆಗಿತಾ ಇದ್ದೀನಿ. ನೋಡಿ, ಇವಾಗ ಇದು ತುಂಬಾನೇ ಬಿಸಿ ಬಿಸಿಯಾಗಿದೆ. ನಿಮಗೆ ಬೇಕಿದ್ರೆ ಸ್ವಲ್ಪ ಆರಿದ ಮೇಲೆ ಇದನ್ನು ರೆಡಿ ಮಾಡ್ಬೋದು. ನಾನಿಲ್ಲಿ ಬಿಸಿ ಬಿಸಿಯಾಗಿ ಇದನ್ನು ತೆಗಿತಾ ಇದ್ದೀನಿ. ಇದರ ಪಲ್ಪೆಲ್ಲ ತೆಗಿಬೇಕು. ನೋಡಿ, ಈ ರೀತಿ ಫೋರ್ಕ್ ಉಪಯೋಗಿಸ್ಕೊಂಡು ತೆಗಿತಾನೆ, ಕೈಯಲ್ಲಿ ಮುಟ್ಟೋದಿಕ್ಕೆ ಆಗ್ತಾ ಇಲ್ಲ, ಬಿಸಿ ಇದೆ, ಆದ ಕಾರಣ ಈ ರೀತಿ ಮಾಡ್ತಾ ಇರೋದು. ನಿಮಗೆ ಟೈಮ್ ಇದ್ದರೆ ಕರೆಕ್ಟಾಗಿ ಆರಿದ ಮೇಲೆ ಇದರ ಪಲ್ಪೆಲ್ಲ ಕಲೆಕ್ಟ್ ಮಾಡಿ ತಗೊಂಡ್ರೆ ಆಯಿತು. ಫುಲ್ಲಾಗಿ ಈ ರೀತಿ ತೆಗಿಬೇಕು. ಅದು ಬೆಂದ ಕಾರಣ ನಮಗೆ ಈಸಿಯಾಗಿ ತೆಗಿಬೋದು. ಅದನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ತಾ ಇದ್ದೀನಿ. ನೋಡಿ, ಎರಡು ಮಾವಿನಕಾಯಿಯಲ್ಲಿ ನಮಗೆ ಇಷ್ಟು ಅದರ ಪಲ್ಪು ಸಿಕ್ಕಿದೆ. ನೋಡಿ, ಎಲ್ಲ ಕೂಡ ಮಿಕ್ಸಿ ಜಾರ್ ಒಳಗಡೆ ಹಾಕ್ತಾ ಇದ್ದೀನಿ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ದಾಲ್ಚಿನ್ನಿ ಕೂಡ ಅದರ ಪೌಡರ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಒಂದು 1/4 ಟೀ ಸ್ಪೂನ್ನಷ್ಟು. ಇನ್ನು ಇದನ್ನು ರುಬ್ಬಿ ತರ್ತೀನಿ. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಈ ರೀತಿ ಜರಡಿಯಲ್ಲೇ ಹಾಕ್ಬಿಟ್ಟು ಸೋಸಿ ಹಾಕ್ತಾ ಇದ್ದೀನಿ. ಯಾಕೆಂದರೆ ಸಣ್ಣ ಸಣ್ಣ ಪೀಸು ಆ ಥರ ಏನಾದರೂ ಸಿಗಬಾರ್ದು ಅಂತ ಈ ರೀತಿ ಮಾಡ್ತಾ ಇರೋದು. ಇದು ಇವಾಗ ನಾನು ನೀರು ಹಾಕದೆ ರುಬ್ಬಿರೋದು, ಗಟ್ಟಿಯಾಗಿದೆ. ಆದ ಕಾರಣ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಬಿಟ್ಟು ಎಲ್ಲ ಕೂಡ ಪಲ್ಪನ್ನು ತೆಗೆದ್ಬಿಟ್ಟು ಈ ಜರಡಿಗೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಇದನ್ನು ಸೋಸಿ ಉಪಯೋಗಿಸ್ತಾ ಇದ್ದೀನಿ. ಆವಾಗ ಏನಾದರೂ ಸಣ್ಣ ಸಣ್ಣ ಪೀಸ್ ಇದ್ರೂ ಕೂಡ ಅದರಲ್ಲಿ ಬಾಕಿ ಆಗುತ್ತೆ. ನೋಡಿ, ಈ ರೀತಿ ನೋಡಿ ಫೈನ್ ಆಗಿರುವಂಥ ಪಲ್ಪು ಸಿಕ್ಕಿದೆ ನಮಗೆ. ಇನ್ನು ಮೊದಲು ಇದನ್ನು ಒಂದ್ಸಲ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ನೀರು ಬೇರೆ, ಅದರ ಪಲ್ಪು ಬೇರೆ ಇದೆ. ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಇದನ್ನು ಇದೇ ರೀತಿ ಕೈ ಆಡಿಸ್ತಾ ಇರಿ. ಯಾಕಂದರೆ ಇದು ಚೆನ್ನಾಗಿ ಬೆಂದಿರೋದು, ಆದರೆ ಸ್ವಲ್ಪ ಕುದಿ ಬರುವ ತನಕ ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಿ.
ನೋಡಿ, ಸ್ವಲ್ಪ ಕುದಿ ಬಂದ ಮೇಲೆ ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ಪು ಸಕ್ಕರೆ ಹಾಕ್ತಾ ಇದ್ದೀನಿ. ಇಲ್ಲಿ ಸಕ್ಕರೆ ತಗೊಳ್ಳುವಾಗ ಮಾವಿನಕಾಯಿಯ ಹುಳಿ ನೋಡಿಕೊಂಡು ತಗೋಬೇಕು. ಜಾಸ್ತಿ ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಳಿ, ಅಲ್ಲಿ ಸ್ವಲ್ಪ ಲೈಟಾಗಿ ಹುಳಿ ಇದ್ದರೆ ಸ್ವಲ್ಪ ಸಕ್ಕರೆ ಕಡಿಮೆನೂ ಹಾಕ್ಕೋಬಹುದು. ನೋಡಿ, ನಾನಿಲ್ಲಿ ಅರ್ಧ ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಮೀಡಿಯಮ್ ಹುಳಿ ಇದೆ ಆದ ಕಾರಣ, ಅಂದರೆ ಸ್ವಲ್ಪ ಹುಳಿನೂ ಬೇಕು, ಆ ಥರ ಬರಬೇಕು. ನೋಡಿ, ಸಕ್ಕರೆ ಮತ್ತು ಮಾವಿನಕಾಯಿಯ ಪೇಸ್ಟ್ ಕರೆಕ್ಟಾಗಿ ಮಿಕ್ಸ್ ಆಗಿ ಒಂದು ಪಾಕದ ರೂಪ ಬಂದಿದೆ. ಅಂದರೆ ನೋಡಿ, ಕೈಯಲ್ಲಿ ಈ ರೀತಿ ಮುಟ್ಟುವಾಗ ಸ್ವಲ್ಪ ಅಂಟುವ ರೀತಿಯಲ್ಲಿ ಇರಬೇಕು, ಅದಾದರೆ ಕರೆಕ್ಟ್ ಅದರ ಕನ್ಸಿಸ್ಟೆನ್ಸಿ ಅಂತ. ನೋಡಿ, ಈ ರೀತಿ ಕರೆಕ್ಟ್ ಮುಟ್ಟುವಾಗ ಈ ರೀತಿ ಬರಬೇಕು. ರೆಡಿಯಾಗಿದೆ ಒಂದು ರುಚಿಯಾಗಿರುವಂತಹ ಮಾವಿನಕಾಯಿಯ jam ಇಲ್ಲಿ ರೆಡಿಯಾಗಿದೆ. ನೋಡಿ, ಸೌಟಿಂದ ತೆಗೆದು ಮೇಲ್ಗಡೆಯಿಂದ ಕೆಳಗಡೆ ಹಾಕುವಾಗ ಈ ರೀತಿ ಬೀಳುವ ರೀತಿಯಲ್ಲಿ ಇರಬೇಕು. ನೋಡಿ, ತುಂಬಾನೇ ನೋಡೋದಕ್ಕೆ ಟ್ರಾನ್ಸ್ಪರೆಂಟ್ ಥರ ಇರುತ್ತೆ. ನೋಡಿ, ಎಷ್ಟು ತೆಳುವಾಗಿ ಇರುತ್ತೆ ನೋಡಿ, ಈ ರೀತಿ ಇರುತ್ತೆ. ಸಾಕು, ಇದು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಫುಲ್ಲಾಗಿ ಆರಿದ ಮೇಲೆ ನಿಮಗೆ ಇದನ್ನೊಂದು ಏರ್ ಟೈಟ್ ಕಂಟೈನರಲ್ಲಿ, ಗ್ಲಾಸ್ ಕಂಟೈನರಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿಬಿಟ್ಟು ನಿಮ್ಗೆ ಯಾವಾಗ ಬೇಕು ಆವಾಗ ತೆಗೆದ್ಬಿಟ್ಟು ಬ್ರೆಡ್ಡಿಗೆ, ದೋಸೆಗೆ ಹಾಕ್ಬಿಟ್ಟು ತಿನ್ಬೋದು. ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಡಿ. ಅಂದರೆ ಇವಾಗ ಮಾವಿನಕಾಯಿ ಎಲ್ಲೂ ಹೋದರೂ ಸಿಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.